ಓಂ ಶಾಂತಿ. ಅಕ್ಷಯ ತೃತೀಯ, ಅಕ್ಷಯ ತದಿಗೆ ಅಥವಾ ಕರ್ನಾಟಕದಾದ್ಯಂತ ಆಚರಿಸುವ ಬಸವ ಜಯಂತಿಯ ಹಾರ್ದಿಕ ಶುಭಾಶಯಗಳು. ಜೀವನ ಅದ್ಭುತವಾದಂತಹ ದೇವರು ಕೊಟ್ಟ ಆಶೀರ್ವಾದ, ವರದಾನ ಅಂತ ಹೇಳ್ಬೋದು. ಈ ಜೀವನ ಎನ್ನುವಂತಹ ಸುಂದರವಾದ ಹೂಬನದಲ್ಲಿ ಹಬ್ಬಗಳು ಎನ್ನುವಂತಹ ಹೂವುಗಳು ಅರಳುತ್ತಾ ಇರ್ತವೆ. ಎಲ್ಲಾದರೂ ಸಣ್ಣ ಸಣ್ಣ ವಿಷಯಗಳಿಗೆ ಮನಸ್ಸು ಮುದುಡಿ ಹೋಗಿದ್ರೆ ಮುದುಡಿ ಹೋದ ಮನಸ್ಸುಗಳನ್ನು ಸಚೇತನಗೊಳಿಸುವಂತಹ ಕೆಲಸವನ್ನ ಈ ಹಬ್ಬಗಳು ಮಾಡ್ತಾ ಇರ್ತವೆ. ಬೇಡ ಅಂದ್ರೂ ಮನಸ್ಸಿನಲ್ಲಿ ಸಡಗರ, ಸಂಭ್ರಮ ಮೂಡುತ್ತೆ. ಆ ರೀತಿಯಾಗಿ ವರ್ಷದ ಆದಿಯಿಂದ ಪ್ರಾರಂಭವಾಗುವ ಹಬ್ಬಗಳ ಸಾಲಿನಲ್ಲಿ ಅಕ್ಷಯ ತದಿಗೆಯೂ ಸಹ ಒಂದದು. ಅವತ್ತಿನ ದಿನ ಏನು ಮಾಡಿದ್ರೂ ಅಕ್ಷಯವಾಗುತ್ತೆ ಎನ್ನುವಂತಹ ವಿಶ್ವಾಸ, ಚಿನ್ನ, ವಸ್ತ್ರ ಅಥವಾ ಪಾತ್ರೆಗಳನ್ನು ಖರೀದಿ ಮಾಡುವಂತಹ ಸಂಭ್ರಮ ನಾವೆಲ್ಲ ಕಡೆಯೂ ಸಹ ನೋಡ್ತೇವೆ. ಅನೇಕ ಕಥೆಗಳ ಅಥವಾ ಪೌರಾಣಿಕ ಹಿನ್ನೆಲೆಗಳ ಆಧಾರದಲ್ಲಿ ಆ ದಿನ ಪರಮಾತ್ಮನ ವರದಾನ ಇದೆ, ದೇವರು ಆಶೀರ್ವಾದ ಮಾಡಿದ್ದಾನೆ, ನೀವೇನು ಕೊಂಡ್ರೂ ಸಹ ಅಕ್ಷಯವಾಗ್ತಾ ಹೋಗುತ್ತೆ. ಅದಕ್ಕಾಗಿ ಆ ದಿನ ವಿಶೇಷವಾಗಿ ಚಿನ್ನದ ಅಂಗಡಿಗಳ ಮುಂದೆ ಜನರ ಸಾಲುಗಳನ್ನೇ ನೋಡ್ತೇವೆ, ಬಟ್ಟೆ ಅಂಗಡಿಗಳ ಮುಂದೆ ಅಥವಾ ಇನ್ನು ಯಾವುದೇ ವಸ್ತುಗಳನ್ನು ಏನನ್ನಾದರೂ ಒಂದು ಹೊಸದನ್ನ ತಂದರೆ ಅಕ್ಷಯವಾಗುತ್ತೆ ಎನ್ನುವಂತಹ ನಂಬಿಕೆ ನಮ್ಮಲ್ಲಿದೆ. ಆತ್ಮೀಯರೇ, ಕೇವಲ ಹೊರಗಿನ ವಸ್ತುಗಳು ಅಕ್ಷಯವಾದರೆ ಸಾಕ? ಅದರಿಂದಲೇ ಸುಖ ಶಾಂತಿ ಸಿಗುತ್ತಾ? ಹೇಳಿ ನೋಡೋಣ. ಮನೆ ಮೇಲೆ ಮನೆ ಕಟ್ಟಿಸಿ ಆಯಿತು, ಒಂದಲ್ಲ ಹತ್ತು ಮನೆ ಕಟ್ಟಿಸಿ ಆಯಿತು, ಮನಸ್ಸುಗಳೇ ನೆಮ್ಮದಿಯಲ್ಲಿ ಇಲ್ಲದೆ ಹೋದರೆ ಎಷ್ಟು ಮನೆ ಕಟ್ಟಿಸಿ ಏನು ಪ್ರಯೋಜನ ಅಲ್ವಾ? ಆದ್ರಿಂದ ಈ ಸಲದ ಅಕ್ಷಯ ತೃತೀಯ ನಮ್ಮೆಲ್ಲರ ಮನಸ್ಸಿನಲ್ಲಿ ಖುಷಿಯನ್ನ ಅಕ್ಷಯಿಸಲಿ, ಅದು ಖುಷಿ ಉಕ್ಕಿ ಉಕ್ಕಿ ಹರಿಯಲಿ. ಹಾಗಾಗಿ ನಾವೇನ್ ಮಾಡೋಣ, ಈ ವರ್ಷದ ಅಕ್ಷಯ ತದಿಗೆಯ ದಿನ ವಿಶೇಷವಾಗಿ ಖುಷಿಯನ್ನ ಹಂಚೋಣ. ಎಷ್ಟು ನಾವು ಖುಷಿ ಹಂಚ್ತೀವೋ ಅದು ನೂರು ಮಡಿಯಾಗಿ, ಸಹಸ್ರ ಪಟ್ಟಾಗಿ, ಲಕ್ಷ ಪಟ್ಟಾಗಿ ಹೆಚ್ಚಾಗ್ತಾ ಹೋಗುತ್ತೆ. ಆಗ ಇದ್ದಿದ್ದರಲ್ಲಿ ಸಂತೋಷದಿಂದ ಬದುಕುವ ಬದುಕು ನಮ್ಮದಾಗುತ್ತೆ. ಅದರ ಜೊತೆಗೆ ಸದ್ಗುಣಗಳನ್ನು ಹಂಚೋಣ, ಪ್ರೀತಿಯನ್ನ ಹಂಚೋಣ, ಸದ್ಭಾವನೆಯನ್ನ ಹಂಚೋಣ. ಎಲ್ಲದಕ್ಕಿಂತ ಮುಖ್ಯವಾಗಿ ಮಾನವನ ಜೀವನಕ್ಕೆ ಭಾವಬುನಾದಿಯಾದ ಆಧ್ಯಾತ್ಮಿಕ ಶಕ್ತಿಯನ್ನ ನಾವು ಬೆಳೆಸ್ಕೊಳ್ಳೋಣ, ಹಂಚೋಣ. ಅಕಸ್ಮಾತ್ ನಮ್ಮಲ್ಲಿ ಆಧ್ಯಾತ್ಮಿಕ ಶಕ್ತಿಯ ಕೊರತೆ ಇದ್ರೆ ಆಧ್ಯಾತ್ಮಿಕ ಕೇಂದ್ರಗಳಿಗೆ ಈ ದಿನ ತಪ್ಪದೇ ಹೋಗೋಣ. ನಮ್ಮೊಳಗಿನ ಅಂತಃಶಕ್ತಿ ಅಕ್ಷಯವಾಗಲಿ ಎನ್ನುವಂತಹ ಶ್ರೇಷ್ಠ ದೃಢ ಸಂಕಲ್ಪ ಈ ದಿನ ನಾವೆಲ್ಲರೂ ಮಾಡೋಣ. ಸಾಮಾನ್ಯವಾಗಿ ಭೌತಿಕವಾದ ವಸ್ತುಗಳ ಕಡೆಗೆ, ಅಕ್ಷಯದ ಕಡೆಗೆ ಗಮನ ಕೊಡುವ ನಾವು ಅಲ್ವಾ, ಇನ್ಸೈಡ್ ಔಟ್ ಪರ್ಸನಾಲಿಟಿ ಬೇಕಲ್ವಾ ನಮಗೆ. ಒಳಗಿನಿಂದ ಎಲ್ಲವೂ ಅಕ್ಷಯವಾದಾಗ, ದೃಢತೆ ಅಕ್ಷಯವಾದಾಗ, ಖುಷಿ ನೂರ್ಮಡಿಯಾದಾಗ, ಹಾಗೆ ಮಾನಸಿಕ ನೆಮ್ಮದಿ, ಶಾಂತಿ ಹೆಚ್ಚಾದಾಗ, ಪ್ರೀತಿ, ಅಸ್ಖಲಿತವಾದ ಪ್ರೀತಿ ನಮ್ಮಲ್ಲಿ ತುಂಬಿ ತುಳುಕಿದಾಗ ಈ ಸಮಾಜದಲ್ಲಿ ಎಂತಹ ಪರಿಸ್ಥಿತಿಯೇ ಬಂದರೂ ಸಮತ್ವದಿಂದ ಬದುಕುವಂತಹ ಆತ್ಮಬಲ ನಮ್ಮದಾಗುತ್ತೆ. ಆದ್ದರಿಂದ ಈ ಸಲದ ಅಕ್ಷಯ ತದಿಗೆಯನ್ನು ಸ್ಥೂಲತೆಯ ಜೊತೆಗೆ ಆಂತರಿಕವಾದ ಶಕ್ತಿಗಳನ್ನು ಅಕ್ಷಯ ಮಾಡಿಕೊಳ್ಳುವುದರ ಕಡೆಗೆ ನಾವೆಲ್ಲರೂ ಸಹ ಗಮನ ಹರಿಸೋಣ ಎನ್ನುವ ಸದಾಶಯ ನಮ್ಮದು. ಇನ್ನು ವಿಶೇಷವಾಗಿ ನಾವಿದನ್ನು ಬಸವ ಜಯಂತಿ ಅಂತ ಆಚರಿಸ್ತೇವೆ. ಹನ್ನೆರಡನೇ ಶತಮಾನದ ಮಹಾಪುರುಷ, ಜಗತ್ತಿಗೆಲ್ಲ ಏಕತೆಯ ಏಕದೇವೋಪಾಸನೆಯ ಸಂದೇಶವನ್ನು ನೀಡಿದಂತಹ ಮಹಾಪುರುಷ, ಜಗತ್ತಿಗೆ ಅಂಧಶ್ರದ್ಧೆಯಿಂದ ಮುಕ್ತವಾದ, ವಿವೇಚನಾಯುಕ್ತವಾದ, ಜ್ಞಾನಯುಕ್ತವಾದಂತಹ ದಾರಿಯನ್ನು ತೋರಿಸಿಕೊಟ್ಟಂತಹ ಅಣ್ಣ ಬಸವಣ್ಣನವರ ಜಯಂತಿಯನ್ನು ಈ ದಿನ ನಮ್ಮ ಕರ್ನಾಟಕದಲ್ಲಿ ಅದ್ಧೂರಿಯಾಗಿ ಆಚರಿಸಲಾಗುತ್ತೆ. ಒಂದು ಕಳಿಗೆ ನಿಂತು ವಿಚಾರ ಮಾಡಿ ಈ ದಿನ ಬಸವಣ್ಣನ ಜಯಂತಿಯನ್ನು ಆಚರಿಸ್ತಾ ಬಸವಣ್ಣನವರ ಭಾವಚಿತ್ರವನ್ನು ಮೆರವಣಿಗೆ ಮಾಡುವುದರಿಂದ ಬಸವ ಜಯಂತಿ ಯಶಸ್ವಿಯಾಗುತ್ತೋ ಅಥವಾ ಬಸವ ತತ್ವಗಳನ್ನು ಅಥವಾ ಶರಣ ತತ್ವಗಳನ್ನು ಜೀವನದಲ್ಲಿ ಅಳವಡಿಸಿಕೊಂಡ್ರೆ, ಈಶ್ವರನಿಗೆ ಶರಣಾದರೆ ನಮ್ಮ ಈ ಅಕ್ಷಯ ತದಿಗೆ ಬಸವ ಜಯಂತಿ ಸಾರ್ಥಕವಾಗುತ್ತೋ ಎನ್ನುವುದನ್ನು ನಾವು ವಿಚಾರ ಮಾಡೋಣ. ಹುತ್ತವ ಬಡಿದೊಡೆ ಹಾವು ಸಾವುದೇ, ಹುತ್ತವ ಬಡಿದೊಡೆ ಹಾವು ಸಾವುದೇ ಅಯ್ಯ ಅಂತ ಹೇಳ್ತಾ, ದೇಹಕ್ಕೆ ನೀವೇನು ಮಾಡಿ ಪ್ರಯೋಜನವಿಲ್ಲ, ಮನಸ್ಸಿನೊಳಗಿರುವ ಹಾವುಗಳನ್ನು ಸಾಯಿಸಿ ಎನ್ನುವ ಸಂದೇಶವನ್ನು ಬಹಳ ಸುಂದರವಾಗಿ ಬಸವಣ್ಣವರು ತಮ್ಮ ವಚನಗಳ ಮೂಲಕ ಜಗತ್ತಿಗೆ ತಿಳಿಸಿದ್ದಾರೆ. ಅಷ್ಟೇ ಯಾಕೆ, ಅಧ್ಯಾತ್ಮ ಚಿಂತನೆಗೆ ವಯಸ್ಸಿನ ಭೇದವಿರಬಾರದು. ನೆರೆ ಕೆನ್ನೆಗೆ ತೆರೆಗಲ್ಲಕ್ಕೆ ಶರೀರ ಗೂಡು ಹೋಗದ ಮುನ್ನ, ಹಲ್ಲು ಹೋಗಿ ಬೆನ್ನು ಬಾಗಿ ಅನ್ಯರಿಗೆ ಹಂಗಾಗದ ಮುನ್ನ, ಕಾಲ ಮೇಲೆ ಕೈಯ ನೂರಿ ಕೋಲ ಹಿಡಿಯದ ಮುನ್ನ, ಮುಪ್ಪಿಂದೊಪ್ಪ ಒಳಿಯದ ಮುನ್ನ, ಮೃತ್ಯು ಮುಟ್ಟದ ಮುನ್ನ ಪೂಜಿಸು ನಮ್ಮ ಕೂಡಲ ಸಂಗಮ ದೇವನ. ಎಂತಹ ಸುಂದರವಾದ ವಚನ. ದೈವ ಚಿಂತನೆ ಮಾಡುವುದಕ್ಕೆ ವಯಸ್ಸಾಗಬೇಕು, ವೃದ್ಧಾಪ್ಯ ಬರಬೇಕು ಅಂತ ಕಾಯುವುದು ಬೇಡ. ಹುಟ್ಟಿದಾರಭ್ಯ ಮಾನವ ಜೀವನದಲ್ಲಿ ಭೌತಿಕ ಬೆಳವಣಿಗೆಯ ಜೊತೆಗೆ, ಸಾಮಾಜಿಕ ಬೆಳವಣಿಗೆಯ ಜೊತೆಗೆ, ಬೌದ್ಧಿಕ ಬೆಳವಣಿಗೆಯ ಜೊತೆಗೆ, ಶೈಕ್ಷಣಿಕ ಬೆಳವಣಿಗೆಯ ಜೊತೆ ಜೊತೆಗೆ ಮಾನವ ಆಧ್ಯಾತ್ಮಿಕವಾಗಿ ಮಾನಸಿಕವಾಗಿಯೂ ಬೆಳೀತಾ ಹೋಗಬೇಕು. ಆಧ್ಯಾತ್ಮಿಕ ಶಕ್ತಿಯನ್ನ, ಮಾನಸಿಕ ಬಲವನ್ನ ಜೊತೆಗೇ ಬೆಳೆಸ್ಕೊಳ್ತಾ ಹೋದಾಗ ಮಾತ್ರ ಮಾನವನ ಸರ್ವಾಂಗೀಣ ವಿಕಾಸವಾಗುವುದಕ್ಕೆ ಸಾಧ್ಯ ಎನ್ನುವ ಅದ್ಭುತವಾದ ಸಂದೇಶವನ್ನ ನಮಗೆ ಈ ಬಸವ ಜಯಂತಿ ಅಕ್ಷಯ ತದಿಗೆ ನೀಡುತ್ತೆ. ಆದ್ದರಿಂದ ತುಂಬ ಅಗತ್ಯವಾಗಿ ನಾವೇನು ಮಾಡ್ತೇವೆ ಅಂದರೆ, ಶರಣರನ್ನ, ಮಹಾತ್ಮರನ್ನ ಹೊಗಳಿ ಒಂದಿಷ್ಟು ಮಾತನಾಡಿ ಆ ದಿನವನ್ನ ಸಂಭ್ರಮಿಸಿ ಬಿಡ್ತೇವೆ. ಅದು ಅವರಿಗೆ ನಾವು ಅರ್ಪಿಸುವ ನಿಜವಾದ ಅಭಿವಾದನ, ಅಭಿನಂದನೆಯಲ್ಲ. ಅವರ ತತ್ವಗಳ ಜಾಡಿನಲ್ಲಿ ನಾವು ನಡೆಯೋಣ.
ಬಹಳ ಮುಖ್ಯವಾಗಿ ಹೊಗಳಿ ಹೊಗಳಿಯನ್ನ ಹೊನ್ನ ಶೂಲಕ್ಕೇರಿಸಬೇಡಯ್ಯ ತಂದೆ ಎನ್ನುವ ಅಣ್ಣನ ವಚನವನ್ನ ನೆನಪಿ ಮಾಡಿಕೊಳ್ತಾ, ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬಳಗ ನೀನು, ಎನಗೆ ನೀನಲ್ಲದೆ ಬೇರಾರೂ ಇಲ್ಲವಯ್ಯ ಅನ್ನುವಂತಹ ಅದ್ಭುತವಾದ ವಚನವನ್ನು ನೆನಪು ಮಾಡ್ತಾ, ಜೀವನ ಕೊಟ್ಟಂತಹ ಭಗವಂತನನ್ನ ಅನುಕ್ಷಣವೂ ನೆನಪು ಮಾಡೋಣ, ಎಲ್ಲರಿಗೂ ನೆನಪು ಮಾಡಿಸಿಕೊಡೋಣ. ಕೇವಲ ಧರ್ಮ ಪ್ರಚಾರ ಮಾಡುವುದಲ್ಲ, ಧರ್ಮದ ದಾರಿಯಲ್ಲಿ ನಾವು ನಡೆಯೋಣ. ಹಿರಿಯರು ಹಾಕಿಕೊಟ್ಟಂತಹ ಮಾರ್ಗವನ್ನ ಆನಂದಿಸ್ತಾ ಬೇರೆಯವ್ರಿಗೂ ಆನಂದಿಸುವುದನ್ನು ಕಲಿಸೋಣ ಎನ್ನುವ ಸಂದೇಶವನ್ನ ಈ ಅಕ್ಷಯ ತದಿಗೆ ನಮಗೆ ಕೊಡುತ್ತೆ. ಕಲಶವನ್ನು ಪ್ರತಿಷ್ಠಾಪಿಸಿ ಅದರಲ್ಲಿ ಆ, ಗಂಗಾಜಲವನ್ನು ತುಂಬಿ ಮಾವಿನೆಲೆಯಿಂದ ಕಲಶಕ್ಕೆ ಶೃಂಗಾರ ಮಾಡಿ ಮನುಷ್ಯನ ಜೀವನಕ್ಕೆ ಸದಾ ಅದ್ಭುತವಾದ ಸಂದೇಶವನ್ನು ಕೊಡುವಂತಹ ತೆಂಗಿನಕಾಯಿಯನ್ನು ಅದರ ಮೇಲಿಟ್ಟು ಅದರ ಮೇಲೆ ಸ್ವಸ್ತಿಕವನ್ನು ಬರೆದು ಅಕ್ಷಯ ತದಿಗೆಯ ಪೂಜೆಯನ್ನು ನಾವೆಲ್ಲರೂ ಮಾಡ್ತೇವೆ. ಜೀವನ ಒಂದು ಪವಿತ್ರತೆಯ ಶುದ್ಧ ಕಲಶವಾಗಬೇಕು. ಅದರಲ್ಲಿ ಎಂತಹ ಕೆಟ್ಟದ್ದನ್ನು ಶುದ್ಧಗೊಳಿಸುವ ಮಾವಿನ ಶಕ್ತಿ ಇರುವ ಹಾಗೆ ನಮ್ಮಲ್ಲಿ ಯಾವುದೇ ಕೆಡುಕು ಬರದಂತೆ ಪರಿಶುದ್ಧ ಮಾಡುವ ಮನೋಭಾವನೆ ಇರಬೇಕು. ಹಾಗೆ ತೆಂಗಿನಕಾಯಿಯ ಹಾಗೆ ಹೊರಗಡೆಯಿಂದ ಸ್ವಲ್ಪ ಗಟ್ಟಿಯಾಗಿ ಕಂಡರೂ ಒಳಗಡೆಯಿಂದ ಯಾವತ್ ಕಾಲಕ್ಕೂ ರುಚಿಯಾಗಿರುವ, ಸದುಪಯೋಗಿಯಾಗುವ, ಬಹುಪಯೋಗಿಯಾಗಿರುವಂತಹ ತೆಂಗಿನಕಾಯಿ ಹಾಗೆ ಮಾನವ ಜೀವನ ಹೊರಗಿನಿಂದ ನಾವು ಮರ್ಯಾದಿತವಾಗಿ ಇದ್ದರೂ ಸಹ ಒಳಗಿನಿಂದ ನಮ್ಮಲ್ಲಿ ಗುಣಗಳು ತುಂಬಿಕೊಂಡಿರಬೇಕು ಎನ್ನುವ ಸಂದೇಶವನ್ನು ನಮಗೆ ನೀಡುತ್ತೆ. ಆದ್ದರಿಂದ ಆತ್ಮೀಯರೇ, ಈ ಸಲದ ಅಕ್ಷಯ ತೃತೀಯ, ಈ ಸಲದ ಬಸವ ಜಯಂತಿ ನಮ್ಮಲ್ಲಿ ಶರಣ ತತ್ವಗಳನ್ನು ಇಮ್ಮಡಿ ಮಾಡಲಿ, ನೂರ್ಮಡಿ ಮಾಡಲಿ, ಆಂತರಿಕ ಶಕ್ತಿ ಅಭಿವೃದ್ಧಿಯಾಗಲಿ ಎಲ್ಲರಲ್ಲೂ ಸಹ, ಮನೆ ಮನೆಯಲ್ಲಿಯೂ ಸದ್ಭಾವನೆ, ಸಹಬಾಳ್ವೆ, ಏಕದೇವೋಪಾಸನೆ ಹೆಚ್ಚಲಿ. ಒಬ್ಬನೇ ದೇವರಲ್ಲಿ ವಿಶ್ವಾಸವನ್ನಿಟ್ಟು ಪರಸ್ಪರ ಬಂಧುಗಳಾಗಿ ಬದುಕೋಣ ಎನ್ನುವಂತಹ ಸಂದೇಶವನ್ನ ಈ ಬಸವ ಜಯಂತಿ ಅಕ್ಷಯ ತದಿಗೆ ನಮಗೆ ನೀಡುತ್ತಿದೆ. ಅದರಿಂದ ಬನ್ನಿ, ಕೇವಲ ಹೊರಗಿನ ವಸ್ತುಗಳನ್ನು ಅಕ್ಷಯಗೊಳಿಸಿಕೊಳ್ಳುವುದಲ್ಲ, ಆಂತರಿಕ ಶಕ್ತಿಯನ್ನು ಅಕ್ಷಯ ಮಾಡಿಕೊಂಡು ಜೀವನದ ಪೂರ್ಣಾನಂದವನ್ನು ಅನುಭವಿಸೋಣ. ಓಂ ಶಾಂತಿ.